ತುಪ್ಪ ಬನ ಉಂಡೋ ಮುತ್ತು ಕಟ್ಟಾರೆ ಮಡಲಿಗೂ ತಂದನ್ನಾನ. ಮುತ್ತು ಕಟ್ಟಾರೆ ಮಡಲಿಗೂ ತಂದನ್ನಾನ.
ಬರಲ್ಲ ನಮಗೆ.
ಮುತ್ತು ಕಟ್ಟಾರೆ ಮಡಲಿಗೆ ಕಂಬೇರೋ ಸಿಕ್ಕ ಸಿರೌಕೆ ನಡೆದರು ತಂದನ್ನಾನ.
ನನಗೆ ದಣಿ ಬರಲ್ಲ ಹೇಳು.
ಸಿಕ್ಕ ಸೇರೌಕೆ ನಡೆದರು ತಂದನ್ನಾನ. ಸಿಕ್ಕ ಸಿರೌಕೆ ನಡೆದು ಕೇಳರಲ್ಲೋ ಎತು ಸೊಕ್ಕ ಮದ್ದ ಕೊಡಿರಣು ತಂದನ್ನಾನ. ಎತು ಸೊಕ್ಕ ಮದ್ದ ಕೊಡಿರಣು ತಂದನ್ನಾನ. ಮದ್ದು ಕೊಟ್ಟೇವೋ ಮತ್ತೊಂದ ಹೇಳೇವೋ ಮಕ್ಕಳು ಮನವ್ರಿಗಿಡಬೇಡು ತಂದನ್ನಾನ. ಮಕ್ಕಳು ಮನವ್ರಿಗಿಡಬೇಡು ತಂದನ್ನಾನ. ರಾಯ ಕಂಬೇರೋ ಅಲೋಬಾನ ಉಂಡು ಒಂದು ಕಟ್ಟಾರೆ ಮಡುಲಿಗೂ ತಂದನ್ನಾನ. ಒಂದು ಕಟ್ಟಾರೆ ಮಡುಲಿಗೂ ತಂದನ್ನಾನ. ಒಂದು ಕಟ್ಟಾರೆ ಮಡಲಿಗೆ ಕಂಬೇರೋ ರಾಯ ಸಿರೌಕೆ ನಡೆದರು ತಂದನ್ನಾನ. ರಾಯ ಸಿರೌಕೆ ನಡೆದರು ತಂದನ್ನಾನ. ರಾಯ ಸಿರೌಕೆ ನಡೆದು ಕೇಳರಲ್ಲೋ ಅವು ಸೊಕ್ಕ ಮದ್ದ ಕೊಡಿರಣು ತಂದನ್ನಾನ. ಅವು ಸೊಕ್ಕ ಮದ್ದ ಕೊಡಿರಣು ತಂದನ್ನಾನ. ಮದ್ದು ಕೊಟ್ಟೇವು ಈಗೊಂದ ಹೇಳೇವೋ ಮಕ್ಕಳು ಮನವ್ರಿಗಿಡಬೇಡು ತಂದನ್ನಾನ. ಮಕ್ಕಳು ಮನವ್ರಿಗಿಡಬೇಡು ತಂದನ್ನಾನ. ಅಂಗಡಗಳ ಮದ್ದ ತುಂಬಿ ಕೊಡಲುವಾಗ ಒಂಡದ ಗಂಗಮ್ಮ ನಡಿಗೆಳು ತಂದನ್ನಾನ. ಒಂಡದ ಗಂಗಮ್ಮ ನಡಿಗೆಳು ತಂದನ್ನಾನ. ಒಂಡದ ಗಂಗಮ್ಮ ನಡಿಗೆ ಏನಂದಾಳೆ ಮದ್ದು ಕೊಟ್ಟೋರ ಮನೆಯಳು ತಂದನ್ನಾನ. ಮದ್ದು ಕೊಟ್ಟೋರ ಮನೆಯಳು ತಂದನ್ನಾನ. ಅಂಗಡಗಳ ಮದ್ದ ತೂಗಿ ಕೊಡಲುವಾಗ ಹಳ್ಳದ ಗಂಗಮ್ಮ ನಡಿಗೆಳು ತಂದನ್ನಾನ. ಹಳ್ಳದ ಗಂಗಮ್ಮ ನಡಿಗೆಳು ತಂದನ್ನಾನ. ಹಳ್ಳದ ಗಂಗಮ್ಮ ನಡಿಗೆ ಏನಂದಾಳೆ ಮೊದ್ದ ಇಟ್ಟೋರ ಮನೆಯಳು ತಂದನ್ನಾನ. ಮೊದ್ದ ಇಟ್ಟೋರ ಮನೆಯಳು ತಂದನ್ನಾನ.
ಎತ್ತಿನ ಮ್ಯಾಲೆ ಮುತ್ತು ತುಂಬಿಕೊಂಡು ಸುತ್ತಲೂ ಸಮುದ್ರ ತಿರುಗ್ಯರು ತಂದನ್ನಾನ. ಸುತ್ತಲೂ ಸಮುದ್ರ ತಿರುಗ್ಯರು ತಂದನ್ನಾನ. ಸುತ್ತಲೂ ಸಮುದ್ರ ತಿರುಗಿ ತಂದರಲ್ಲೋ ದತ್ತೂರಿ ಮದ್ದೆ ಉರಿಮದು ತಂದನ್ನಾನ. ದತ್ತೂರಿ ಮದ್ದೆ ಉರಿಮದು ತಂದನ್ನಾನ. ದತ್ತೂರಿ ಮದ್ದೆ ಉರಿಮದು ಸಿನ್ನಮ್ಮನ ಪುತ್ರುಗು ತಂದಾರೆ ಅಗಿಯರು ತಂದನ್ನಾನ. ಪುತ್ರುಗು ತಂದಾರೆ ಅಗಿಯರು ತಂದನ್ನಾನ. ಹಾಲರು ಕುಂಬರುಗೆ ಏನು ಕೊಟ್ಟು ಸಿನ್ನಣ್ಣ ಹಾಲು ಸ್ವಾರಗೇಳೆ ಪದುರವು ತಂದನ್ನಾನ. ಹಾಲು ಸ್ವಾರಗೇಳೆ ಪದುರವು ತಂದನ್ನಾನ. ಹಾಲು ಸ್ವಾರಗೇಳೆ ಪದುರವೇ ಮಾಡಂದು ಆವ ಸಿನ್ನಣ್ಣ ಒಡಕೊಟ್ಟು ತಂದನ್ನಾನ. ಆವ ಸಿನ್ನಣ್ಣ ಒಡಕೊಟ್ಟು ತಂದನ್ನಾನ. ಇಕನೂರು ಕುಂಬರುಗೆ ಏನು ಕೊಟ್ಟು ಸಿನ್ನಣ್ಣ ಸಿಕ್ಕು ಸ್ವರಗೇಳೆ ಪದುರವು ತಂದನ್ನಾನ. ಸಿಕ್ಕು ಸ್ವರಗೇಳೆ ಪದುರವು ತಂದನ್ನಾನ. ಸಿಕ್ಕು ಸ್ವರಗೇಳೆ ಪದುರವ ಮಾಡಂದು ಎತ್ತ ಸಿನ್ನಣ್ಣ ಒಡಕೊಟ್ಟು ತಂದನ್ನಾನ. ಎತ್ತ ಸಿನ್ನಣ್ಣ ಒಡಕೊಟ್ಟು ತಂದನ್ನಾನ. ಆಲ ಸ್ವರಾಗೆ ವಾಲಾಲಿ ಬೆಯ್ಯವು ಉತ್ರಾಣಿ ಮೊದ್ದೆ ಉರಿಮದು ತಂದನ್ನಾನ. ಉತ್ರಾಣಿ ಮೊದ್ದೆ ಉರಿಮದು ತಂದನ್ನಾನ. ಸಿಕ್ಕ ಸ್ವರಾಗೆ ಉಕ್ಕುಕ್ಕಿ ಬಯ್ಯವು ದತ್ತೂರಿ ಮೊದ್ದೆ ಉರಿಮದು ತಂದನ್ನಾನ. ದತ್ತೂರಿ ಮೊದ್ದೆ ಉರಿಮದು ತಂದನ್ನಾನ. ಎತ್ತಿನ ಗುಡಿನಾಗ ಎತ್ತನು ಮಾಡೇವಮ್ಮ ಉತ್ತದ ಪೂಜೆ ನಿಮುದಮು ತಂದನ್ನಾನ. ಉತ್ತದ ಪೂಜೆ ನಿಮುದಮು ತಂದನ್ನಾನ. ಉತ್ತದ ಪೂಜೆ ನಿಮುದಮ್ಮ ಸಿನ್ನಮ್ಮ ಸ್ವಾದರಳಿಯನ ಕಳುವಮು ತಂದನ್ನಾನ. ಸ್ವಾದರಳಿಯನ ಕಳುವಮು ತಂದನ್ನಾನ. ಹಾವಿನ ಗುಡಿನಾಗೆ ದೇವರು ಮಾಡೇವಮ್ಮ ದೇವರ ಪೂಜೆ ನಿಮುದಮು ತಂದನ್ನಾನ. ದೇವರ ಪೂಜೆ ನಿಮುದಮು ತಂದನ್ನಾನ. ದೇವರ ಪೂಜೆ ನಿಮುದಮ್ಮ ಸಿನ್ನಮ್ಮ ಸ್ವಕ್ಕದಳಿಯನ ಕಳುವಮು ತಂದನ್ನಾನ. ಸ್ವಕ್ಕದಳಿಯನ ಕಳುವಮು ತಂದನ್ನಾನ. ಹಾವಿನ ಗುಡಿನಾಗೆ ದೇವರು ಮಾಡವ್ರಂತೆ ದೇವರ ಪೂಜೆ ನಮುದಟು ತಂದನ್ನಾನ. ದೇವರ ಪೂಜೆ ನಮುದಟು ತಂದನ್ನಾನ.
ದೇವರ ಪೂಜೆ ನಮದಂತೆ junjappa ಹೋಗಿ ಬರಮ ಉಗುಳ ಬೆರಗಿಗೂ ತಂದನ್ನಾನ. ಹೋಗಿ ಬರಮ ಉಗುಳ ಬೆರಗಿಗೂ ತಂದನ್ನಾನ. ಹೋಗಿ ಉಂಬಾಕೆ ಹಾಲು ಬಾನವೇನೆ ರಾಯಸಿ ರೌದ ಉರಿಮದು ತಂದನ್ನಾನ. ರಾಯಸಿ ರೌದ ಉರಿಮದು ತಂದನ್ನಾನ. ಎತ್ತಿನ ಗುಡಿನಾಗೆ ಎತ್ತರು ಮಾಡವ್ರಂತೆ ಉತ್ತದ ಪೂಜೆ ನಮದಟು ತಂದನ್ನಾನ. ಉತ್ತದ ಪೂಜೆ ನಮದಟು ತಂದನ್ನಾನ. ಉತ್ತದ ಪೂಜೆ ನಮದಂತೆ junjappa ಒಕ್ಕಬರ್ಮ ಉಗುಳ ಬೆರಗಿಗೂ ತಂದನ್ನಾನ. ಒಕ್ಕಬರ್ಮ ಉಗುಳ ಬೆರಗಿಗೂ ತಂದನ್ನಾನ. ಹೋಗಿ ಉಂಬಕ್ಕೆ ತುಪ್ಪ ಬನವೇನೆ ಸಿಕ್ಕ ಶಿರೌದ ಉರಿಮದು ತಂದನ್ನಾನ. ಸಿಕ್ಕ ಶಿರೌದ ಉರಿಮದು ತಂದನ್ನಾನ.